ಒಂದು ಕಡೆ ನಾಯಕರ ಹೇಳಿಕೆಗಳಿಗೆ ಬ್ರೇಕ್ ಹಾಕ್ತಾ ಇದೆ ಹೈಕಮಾಂಡ್. ಯಾರ ಮೂಲಕ? ಎ ಐ ಸಿ ಸಿ ಅಧ್ಯಕ್ಷರ ಮೂಲಕನಾ? ಇಲ್ಲ. ಕೆ ಪಿ ಸಿ ಸಿ ಅಧ್ಯಕ್ಷರ ಮೂಲಕನಾ? ಇಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ನ ಉಸ್ತುವಾರಿಯಾಗಿದ್ದಾರಲ್ಲ ರಣದೀಪ್ ಸಿಂಗ್ ಸುರ್ಜೇವಾಲಾ, ಅವ್ರ ಕಡೆಯಿಂದ. ನಾಳೆ ದಿನ ಯಾರಾದರೂ ಕೇಳಿದ್ರೆ ಹೇಳಿಸ್ಲಿಲ್ಲ ಅಂತ ಆಗಬಾರ್ದಲ್ಲ. ಏ ಕಾಂಗ್ರೆಸ್ ಹೈಕಮಾಂಡ್ ತಲೆನೇ ಹಾಕಲಿಲ್ಲ ಆ ವಿಚಾರಕ್ಕೆ, ಕಿತ್ತಾಡ್ಕೊಳ್ಳಿದ್ದು ಸುಮ್ಮನೆ ಬಿಟ್ಬಿಟ್ಟಿದ್ರು ಅಂತ ತೋರ್ಸಕ್ಬೇಕಲ್ಲ. ಏ ಸುರ್ಜೇವಾಲಾ ಹೇಳಿದರು ಯಾರು ಮಾತಾಡ್ಕೂಡ್ದು ಅಂತ ಹೇಳಿ ಅಂತ. ಸೊ ಹಾಗಿದೆ ಈ ಒಂದು ಕಥೆ. ಮುಖ್ಯಮಂತ್ರಿ ಕುರ್ಚಿ ವಿಚಾರದ ಬಗ್ಗೆ ಯಾರೂ ಮಾತಾಡಬಾರದು, ಯಾವ ನಾಯಕರು ಈ ಬಗ್ಗೆ ಬಹಿರಂಗವಾಗಿ ಮಾತನಾಡಬೇಡಿ, ಪಕ್ಷ ಹಾಗೂ ಸರ್ಕಾರದ ಮೇಲೆ ಪರಿಣಾಮ ಬೀರಲಿದೆ. ಒಂದು ಕಡೆ ಎ ಐ ಸಿ ಸಿ ಅಧ್ಯಕ್ಷರೇ ಬೆಂಗಳೂರಿಗೆ ಬಂದಿದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರು ಕೆ ಪಿ ಸಿ ಸಿ ಅಧ್ಯಕ್ಷರ ರೋಲು ಪ್ಲೇ ಮಾಡ್ತಾ ಇದ್ದಾರೆ, D C M role play play ಮಾಡ್ತಾ ಇದ್ದಾರೆ, ಮುಖ್ಯಮಂತ್ರಿ ಆಕಾಂಕ್ಷಿ ಅಭ್ಯರ್ಥಿ ಇದ್ದಾರಲ್ಲ ಆ ರೋಲ್ ಕೂಡ ಪ್ಲೇ ಮಾಡ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಇನ್ಚಾರ್ಜ್ ಮಾತಿಗೆ ಬಹಳ ಬೆಲೆ ಇರುತ್ತಾ? I doubt. ನಂಗೆ ಅದ್ರ ಬಗ್ಗೆ ಅನುಮಾನ ಇದೆ. ಇರಲಿ, ಆದರೂ ಕೂಡ ಅವ್ರ ಕರ್ತವ್ಯ ಅವ್ರು ಮಾಡ್ತಾ ಇದ್ದಾರೆ. ಪಕ್ಷ ಹಾಗೂ ಸರ್ಕಾರದ ಮೇಲೆ ಪರಿಣಾಮ ಬೀರಲಿದೆ, ಪಕ್ಷದ ವರ್ಚಸ್ಸು ಸರ್ಕಾರದ ಬಗ್ಗೆ ತಪ್ಪು ಸಂದೇಶ ಹೋಗಿಬಿಡುತ್ತೆ. ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಅವರ ಮೂಲಕವಾಗಿ ಒಂದು ಸೂಚನೆ ರವಾನಿಸ್ತಾ ಇದೆ ಕಾಂಗ್ರೆಸ್ನ high command. C M D C M ಜೊತೆ ದೂರವಾಣಿಯ ಮೂಲಕ ಮಾತುಕತೆ ನಡೆದಿದೆ. ತಮ್ಮ ಬೆಂಬಲಿಗರಿಗೆ ವಿಷಯ ತಿಳಿಸುವಂತೆ ಸೂಚನೆ ಇದೆ. ಹೈಕಮಾಂಡ್ ಸೂಚನೆ ಮೇರೆಗೆ ಸುರ್ಜೇವಾಲಾ ಒಂದು ಕಡೆ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಇದೇ ಸುರ್ಜೇವಾಲಾ ಅವತ್ತಿಗೆ ಸರ್ಕಾರ ರಚನೆ ಆಗುವಂಥ ಸಂದರ್ಭದಲ್ಲಿ, ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ಬಂದಂಥ ಸಂದರ್ಭದಲ್ಲಿ ಇದೇ ಸಿದ್ದರಾಮಯ್ಯ ಅವ್ರನ್ನ, dk shivakumar ಅವ್ರನ್ನ ಕರ್ಕೊಂಡು ಹೋಗಿ ಮನವೊಲಿಸಿ ಮನವೊಲಿಸಿ ಅಲ್ಲಿ ಸಿದ್ದರಾಮಯ್ಯವರು ಅಧಿಕಾರ ಕೊಟ್ಟಿದ್ದರು. ಒಂದು ವೇಳೆ ಒಪ್ಪಂದ ಆಗಿದ್ದರೆ ಡಿ ಕೆ she ಅವ್ರಿಗೆ ಅವ್ರು ಏನು ಪ್ರಾಮಿಸ್ ಮಾಡಿದ್ರು ನಮಗೆ ಗೊತ್ತಿಲ್ಲ, ಅದು ಅದು ನಡ್ಕೊಳ್ಬೇಕಾಗತ್ತೆ. ಈಗ ಮತ್ತೆ ಮತ್ತೆ ಡಿ ಕೆ she ಅವ್ರಿಗೆ ಸಾಂತ್ವನ ಹೇಳ್ತಾ ಇದ್ರೆ, ಈಗ ವಾರ್ನಿಂಗ್ ಥರನೇ ಕೊಡೋಕೆ ಹೋದರೆ ಡಿ ಕೆ she ಕೇಳ್ತಾರಾ, ಅವ್ರ ಬಣದ ಕಡೆಯವ್ರು ಕೇಳ್ತಾರಾ ಗೊತ್ತಿಲ್ಲ. ಎಷ್ಟು ಮಟ್ಟಿಗೆ ಇದು ಎಲ್ಲಿಗೆ ಹೋಗುತ್ತೆ.